ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಗಿಡಗಳಿಗೆ ನೀರು ಹಾಕೋಣ ಅಂತ ಬಂದಿದ್ದೆ. ಹಾಗೆ ಟೆರೆಸ್ ಮೇಲೆ ರೆಡಿಯಾದಂಥ ಗೊಬ್ಬರವನ್ನು ಒಣಗಿಸಿಟ್ಟಿದ್ದೆ, ಎರೆಹುಳದ ಗೊಬ್ಬರನ. ಎರೆಹುಳವನ್ನೆಲ್ಲ ನಾನು ಕೆಲವೊಂದಿಷ್ಟು ಹೂವಿನ ಪಾಟಲ್ಲಿ ಹಾಕಿದ್ದೀನಿ. ಆವಾಗ ಮಣ್ಣು ಚೆನ್ನಾಗಿರುತ್ತೆ, ಉದುರುದ್ರಾಗಿ ಫಲವತ್ತತೆಯಿಂದ ಕೂಡಿರುತ್ತೆ ಮಣ್ಣು, ಗಿಡ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಗೆ ಕೆಲವೊಂದಿಷ್ಟನ್ನು ನಾನು ಇವಾಗ ಗೊಬ್ಬರ ರೆಡಿ ಮಾಡ್ತಾ ಇದ್ದೀನಲ್ಲ, ಆ ಡ್ರಮ್ಮಿಗೆ ಹಾಕಿದ್ದೀನಿ. ಆವಾಗ ತುಂಬ ಬೇಗ ಗೊಬ್ಬರ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಟೆರೆಸ್ ಮೇಲೇ ಹೇಗೆ ಗೊಬ್ಬರನ ಗ್ರೋ ಬ್ಯಾಗಲ್ಲಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲ್ಗೆ ವಿಡಿಯೋ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಹಾಗೆಯೇ ಪಾಟಲ್ಲೂ ಕೂಡ ರೆಡಿ ಮಾಡ್ಬೋದು. ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲಲ್ಲಿ ವಿಡಿಯೋನ ಶೇರ್ ಮಾಡ್ತೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ಒಂದೇ ತಿಂಗಳಲ್ಲಿ ಗೊಬ್ಬರನ ರೆಡಿ ಮಾಡ್ಕೋಬೋದು. ಹಾಗೆ ಈಗ ಮಳೆಗಾಲ ಬರ್ತಾ ಇದೆ. ಮಳೆಗಾಲದ ಸಮಯದಲ್ಲಿ ನೀವು ದ್ರವರೂಪದ ಗೊಬ್ಬರನ ಕೊಡೋದಕ್ಕಾಗಲ್ಲ ಗಿಡಗಳಿಗೆ. ಆವಾಗ ಈ ರೀತಿ ಗೊಬ್ಬರಗಳನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಗಿಡದಲ್ಲಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಇದು ಒಳ್ಳೆ ಉದುರು ಉದುರು ಗೊಬ್ಬರ. ಮಳೆಗಾಲದಲ್ಲಿ ಗೊಬ್ಬರ ಕೊಡಬೇಕಂತಿಲ್ಲ, ಇವಾಗಲೇ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಆನಂತರ ಮಳೆಗಾಲ ಮುಗಿದ ಮೇಲೂ ಕೊಡ್ಬೋದು. ತರಕಾರಿ ಎಲ್ಲ ಬೆಳೆಸಿದ್ದೀರಾ ಅಂತಂದರೆ ಆಮೇಲೆ ತರಕಾರಿ ಗಿಡಗಳಿಗೆ ಕೂಡ ಹಾಕ್ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇವಾಗ ಗೊಬ್ಬರನ ರೆಡಿ ಮಾಡ್ಕೊಳ್ಳಿ. ಗೊಬ್ಬರ ಮಳೆಗಾಲದಲ್ಲಿ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಮಳೆ ನೀರೆಲ್ಲ ಆಗಿಬಿಟ್ರೆ ಗೊಬ್ಬರ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಎರೆಹುಳಗಳು ಹಾಕ್ಕೊಂಡಿದೆ ಅಂತೇಳಿ. ಈ ಎರೆಹುಳ ಎಲ್ಲ ಕೆಲವೊಂದಿಷ್ಟನ್ನು ನಾನು ಈಗ ರೆಡಿ ಮಾಡೋ ಡ್ರಮ್ಮಿಗೆ ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಿ ಗೊಬ್ಬರ ಬೇಗ ರೆಡಿ ಆಗಿಬಿಡತ್ತೆ. ಹೂವು ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವತ್ತು ನೀರು ಬಿಡೋದಕ್ಕೆ ಅಂತ ಬಂದಿದ್ದೀನಿ. ಗುಲಾಬಿ ಹೂವು ಎಲ್ಲ ಹೂಗಳು ಕೂಡ ತುಂಬ ಚೆನ್ನಾಗಿ ಹಾಕ್ಕೊಂಡಿದೆ. ಗಿಡದಲ್ಲಿ ಈ ರೀತಿ ಹೂಗಳನ್ನು ನೋಡಿದಾಗ ಒಂಥರ ಖುಷಿಯಾಗತ್ತೆ. ಮಲ್ಲಿಗೆ ಹೂವು ಕೂಡ ಆಗೋದಕ್ಕೆ ರೆಡಿಯಾಗಿದೆ. ತುಂಬ ಮೊಗ್ಗುಗಳನ್ನು ಬಿಟ್ಕೊಂಡಿದೆ. ಪುಟ್ಟ ಪುಟ್ಟ ಪಾರಿಜಾತದಲ್ಲೂ ಕೂಡ ಗಿಡದಲ್ಲೂ ಕೂಡ ಪಾರಿಜಾತ ಆಗಿದೆ. ಹಾಗೆ ಲಿಲ್ಲಿಗಳೆಲ್ಲ ಇವಾಗ ಆಗುವಂಥ ಸಮಯ, ಗಡ್ಡೆಯಿಂದ ಹೂವಾಗುವಂಥದ್ದೆಲ್ಲ ಇವಾಗಲೇ ಆಗುವಂಥದ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಮೇರಿಕಾ ತಾವರೆ, ತುಂಬ ಚೆನ್ನಾಗಾಗಿದೆ ಮಾತ್ರ. ಎಲ್ಲ ಗಿಡದಲ್ಲೂ ಹೂಗಳು ತುಂಬಿಕೊಂಡಿರುವಾಗ ನೋಡೋದಕ್ಕೆ ಏನೋ ಒಂಥರ ಖುಷಿ ಅಲ್ವಾ. ಬೆಕ್ಕು ಕೂಡ ನಮ್ಮ ಜೊತೆಗೆ ಬಂದಿದೆ ಇಲ್ಲಿ ಮೇಲೆ. ಮಕ್ಕಳು ಕೂಡ ರಜೆ ಇರೋದ್ರಿಂದ ಮೇಲ್ಗಡೆ ಬಂದಿದ್ದಾರೆ. ಇಲ್ಲೆಲ್ಲ ನೀರು ಹಾಕ್ಬಿಟ್ಟು ಕೆಲವೊಂದಿಷ್ಟು ಒಣಗಿದ ಎಲೆ ಎಲ್ಲ ತೆಗೆದು ಎತ್ತಿಟ್ಬಿಟ್ಟು ಹೋಗ್ತೀನಿ. ಹಾಗೆ ಗಾರ್ಡನ್ ವೇಸ್ಟ್ ಇರುತ್ತಲ್ಲ, ಅದರಲ್ಲೂ ಕೂಡ ಒಳ್ಳೆ ಗೊಬ್ಬರನ ನಾವು ರೆಡಿ ಮಾಡ್ಕೋಬೋದು. ಹಾಗೆ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಚಿಗುರು ಬಂದಿದೆ, ಒಂಥರ ಕೆಂಪು ಬಣ್ಣದ ಚಿಗುರುಗಳಿಂದ ತುಂಬಿಕೊಂಡಿದೆ. ಮೊಗ್ಗು ಕೂಡ ಆಗೋದಕ್ಕೆ ರೆಡಿಯಾಗಿದೆ. ಅದಕ್ಕೆ ಏನೆಲ್ಲ ಹಾಕ್ಕೊಟ್ಟಿದ್ದೀನಿ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ಇನ್ನೊಮ್ಮೆ ವ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಹೊಂಗೆ ಹೂವೆಲ್ಲ ತಂದು ಒಣಗಿಸಿಟ್ಕೊಂಡಿದ್ದೀನಿ. ಇದು ಕೂಡ ಗಿಡಕ್ಕೆ ತುಂಬ ಒಳ್ಳೆಯದು. ಇದನ್ನ ಹಾಕ್ಕೊಟ್ರಂತೂ ತುಂಬ ಚೆನ್ನಾಗಿ ಗಿಡದಲ್ಲಿ ಬೇಗ ಹೊಸ ಚಿಗುರುಗಳನ್ನೊಂದು ಹೂ ಕೂಡ ಬಿಡತ್ತೆ. ನಾನು ಗಿಡಕ್ಕೆಲ್ಲ ಹಾಕ್ಕೊಟ್ಟಾದಮೇಲೆ ಇದನ್ನು ಒಣಗಿಸಿಟ್ಟಿದ್ದೀನಿ. ಇದನ್ನು ಹೇಗೆ ಗಿಡಗಳಿಗೆ ಹಾಕ್ಕೊಡೋದು ಅನ್ನೋದು ಕೂಡ ವಿಡಿಯೋನ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಗೊಬ್ಬರ ಮಾಡೋ ವಿಡಿಯೋ ಕೂಡ ಮಾಡಿ ಇವಾಗ ದೇವ್ರ ಪೂಜೆಗೆ ಹೂವನ್ನೆಲ್ಲ ಕಿತ್ಕೊಂಡು ಬಂದಿದ್ದಾಯಿತು.
ಇವತ್ತು ಜ್ಯುವೆಲ್ರಿ ಹಾಲ್ ಮಾಡ್ತಾ ಇದ್ದೀವಿ, ಇಯರಿಂಗ್ಸ್ ಮೇನ್ಲಿ. ನನಗೆ ಇಯರಿಂಗ್ಸ್ ಅಂದರೆ ಸಖತ್ ಇಷ್ಟ. ಸೊ ಅಮೆಜಾನ್ನಲ್ಲಿ ಆಫರ್ ನೋಡಿದೆ, ನನಗೆ ತಡ್ಕೊಳಕ್ಕಾಗಲಿಲ್ಲ, ತುಂಬ ಆರ್ಡರ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡೋಣ, ಎಲ್ಲ ಮತ್ತೆ ಸರಿ ಮಾಡಿ ಇಟ್ಕೋಬೇಕು. ಇವಾಗ ತುಂಬ ಇಯರಿಂಗ್ಸ್ ತರಿಸ್ಕೊಂಡಿದ್ದೀನಿ, ಎಲ್ಲದೂ ನೀಟಾಗಿ ಇಡಬೇಕು. ಇದು ಒಂದು ಸಿಂಗಲ್ ಇಯರಿಂಗ್. ಏ ಹಂಗೆ ಕೇಳಲ್ಲ ರಾಶಿ. ಇದು ನಂಗೆ ರಾಶಿ ಇಷ್ಟ ಆಯ್ತು. ಬಟರ್ಫ್ಲೈ ಟೈಪ್ ಇದೆ, ಬಟರ್ಫ್ಲೈ ಪರ್ಲ್ ಇದು.
ಚಂದ ಇದ್ದದು. ಎಲ್ಲ ಸೇರಿ 1300 ಆಯಿತು ಅಷ್ಟು ಸೇರಿ.
ಇದು ಸೆಟ್ ಇದು, ಇದು ಸೆಟ್ ಇದು. ತುಂಬ ಇಯರಿಂಗ್ಸ್ ಇದೆ. ಇದೊಂದು ಸಿಂಗಲ್ ಪೀಸ್ ಬಂದಿದೆ, ಡಿಫ್ರೆಂಟು. ಎಲ್ಲ ಆಲ್ಮೋಸ್ಟ್ ವೈಟೇ ಮಾಡಿದ್ದೀನಿ ಇವಾಗ ಅನಿಸ್ತಾ ಇದೆ, ಎಲ್ಲ ವೈಟೇ ಮಾಡಿಬಿಟ್ಟಿದ್ದೀನಿ ನಾನು.
ಇದು ಚಂದ ಐತೆ, ಹಾರ್ಟ್ ಶೇಪ್ ಇದೆ ಎಲ್ಲ.
ಇದು ಎಲ್ಲ ರಾಶಿ ಇದ್ದು ಲೈಕ್ ಕಾನ್ಸರ್ಟ್ ಅಂತೆಲ್ಲ.
ಇದು ಓಪನ್ ಮಾಡು, ಓಪನ್ ಮಾಡು.
ಸೊ ನನಗೆ ಇಯರಿಂಗ್ಸ್ ಸಖತ್ ಇಷ್ಟ. ಸ್ಕೂಲಲ್ಲಾದರೆ ನಾನಾ ಥರ ಹಾಕೊಂಡು ಹೋಗೋಕ್ಕಾಗಲ್ಲ, ಇದೊಂದೇ ಗೋಲ್ಡ್ ಇಯರಿಂಗ್ ಹಾಕ್ತಿದ್ದೆ. ಸೊ ಇನ್ನು ನೆಕ್ಸ್ಟು ಸ್ವಲ್ಪ ಬೇರೆ ಬೇರೆ ಹಾಕೋಣ ಅನಿಸ್ತು ನನಗೆ, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಎಲ್ಲ ವೈಟೇ ಇದ್ದು, ಯೂನಿಫಾರ್ಮ್ ಮೇಲೆ ಏನು ಪ್ರಾಬ್ಲಮ್ ಇಲ್ಲ.
ಡಿಸೈನ್. ಆರುಷಿ
ಇದು ಓಪನ್ ಮಾಡುವ
ಹಾಂ ಮಾಡು. ಆರುಷಿ ನೋಡೋರೇ ಪುರ್ಸೊತ್ತಿಲ್ಲ.
ನೋ. ಜುಮ್ಕ.
ಯಾವ ಕಲರ್? ಪಿಂಕಾ?
ಹಾಗೆ ಇಡುವುದು. ಫಸ್ಟ್ ಒಂದರಿಂದ ಮುಗಿಸ್ಕೊಂಡು ಶಂಖದಿದ್ದು, ಆಮೇಲೆ ಈ ಥರ ಹಾರ್ಟು, ಈ ಥರ ಒಂದು ಹಾರ್ಟು, ಈ ಥರ ಬಟರ್ಫ್ಲೈ, ಇದು
ನಾಲ್ಕು ಹಾಟಿದ್ದು ನಿಂಗೆ ಇವಾಗ. ಫ್ಲೈ.
ಇದು ಒಂದು ಅರಸಂತಿಗೆ ಎಲ್ಲ ಅಂತ ಬಿತ್ತು.
ಇಲ್ಲ, ಬಿದ್ದಿಲ್ಲ.
ತಡಿ, ಹೆಂಗೆ ತೋರ್ಸ, ಹೆಂಗೆ ತೋರ್ಸ.
ಹ್ಞೂ, ಇದೆಲ್ಲ ಗೋಲ್ಡ್.
ಇಲ್ಲಿ ಲಾಕ್ ಇದೆ ನೋಡು ರಾಶಿ. ನೀ ರಾಶಿ ಮಾತಾಡ್ರೆ ನೀನು ಬಾಯ್ ಲಾಕ್.
ಲಾಕ್ ಹೆಂಗೆ ಮಾಡ್ತೀವಿ?
ಇದು ಆಮೇಲೆ ಒಂದು ಸ್ನೇಕ್ ಇದೆ ನೋಡು, ಕಾಣಿಸ್ತಾ?
ಹ್ಞೂ,
ಆಮೇಲೆ ಇದು ರೋಸ್, ಆಮೇಲೆ ಇದು ಗಂಟೆ, ಇದು ಗಂಟೆ ಅಲ್ಲ, ಇದೊಂಥರ ಅಲ್ಲ, ಸ್ಕೂಲ್ ಮೇರಿ ಕ್ರಿಸ್ಮಸ್ ಟೈಪಲ್ಲಿ ಇರ್ತಲ್ಲ ಅದು.
ಸ್ಕೂಲ್ ಬೆಲ್.
ಇದು ಲಾಕು, ಇದೆಂತ ಒಂದು ಟೈಮ್ ಸಮಥಿಂಗ್. ಆಮೇಲೆ ಇದು ಬಟರ್ಫ್ಲೈ.
ಚಲೋ ಇದು ಒಂಥರ ಎಲ್ಲ ಚಿಕ್ಕ ಚಿಕ್ಕದಾಗಿ.
ಒಳ್ಳೆ ಆಫರಲ್ಲಿ ಇತ್ತಾ, ಹಾಗೆ ಚಿಕ್ಕ ಚಿಕ್ಕ ಚಲೋ ಅನಿಸ್ತು.
ಇದಿಷ್ಟಕ್ಕೆ 650 ಇದು ಇವಿಷ್ಟು.
ಇದು ಜುಮ್ಕಾ ಸೆಟ್ ಇದು. ಅಷ್ಟೇ.
ಸರಿ.
ಇದೊಂದು ಜುಮ್ಕಾ.
ಎಂತದ್ದು ನಿನ್ ಕಿವಿಗೆ ಹಾಕ್ತಾ?
ಆಗ್ತು ಅದಕ್ಕೆ.
ಮೂರು ಜನರು.
ನಾನು ಎಂತ?
ಸ್ವಲ್ಪ ಡ್ಯಾಮೇಜ್ ಆಗಿದೆ ಹೇಳಿ ರಿಟರ್ನ್ ಮಾಡ್ಸೋಣ.
ಓಪನ್ ಮಾಡಿ ನೋಡು.
ಇದು ಅಮ್ಮನ ಥರದೇ ಇದ್ದು.
ನೋಡುತ್ತಾ?
ಈ ಥರ ಹಿಂಗೆ ಇತ್ತಲ್ಲ.
ಹಾಂ.
ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಹೌದು, ಸೇಮ್ ಇದೇ ಥರದ್ದು.
ರಿಟರ್ನ್ ಮಾಡ್ಸೋದು.
ಬೇಗ ಮಾಡೋದು, ಇವತ್ತು ಬಂದದ್ದು ಜಾಸ್ತಿ ದಿವಸ ಸಪ್ಪಲದ.
ಹ್ಞೂ, ಅಷ್ಟೇ.
ಎಂತ ಅಷ್ಟೇ ಇಷ್ಟ?
ಇಲ್ಲ, ಇನ್ನೊಂದಿದೆ.
ಇಲ್ಲ, ಅಷ್ಟೇ.
ಎಲ್ಲಿದೆ?
ಹಾಂ, ಅದು ಬಾಕ್ಸ್ ಓಪನ್ ಆಗಿಲ್ಲ.
ಯಪ್ಪ, ಎಂತ?
ಇಲ್ಲ, ಇದು ಇಷ್ಟು
ಅದರಲ್ಲಿ ಇದೇ ಥರ ಇದ್ದೀರ ಅದರಲ್ಲಿ.
ಎಷ್ಟು ಆಗತ್ತೆ ಹೇಳಿ?
ಒಂಥರ.
ಇದು ಅಮ್ಮನಿಗೆ ಇದು ಗಿಫ್ಟ್ ನಿನ್ ಬರ್ಡೇ.
ಇಯರಿಂಗ್ಸ್ ಕ್ರೇಜ್ ಒಂದು ಅಷ್ಟೇ.
ಫಸ್ಟ್ ಹೇಳೋದು ಅಮ್ಮಂಗೆ ಗಿಫ್ಟ್ ಹೇಳಿ, ಈಗ ನನಗೆ ಹೇಳಿ ಹೇಳ್ತಿದ್ದು ಬಂದಮೇಲೆ.
ಯಾರು?
ಅಕ್ಕ.
ನಾನು ಹಿಂಗೊಂದು ಮಾಡಿದೆ ಅನ್ಕೊಂಡಿದ್ದೆ ಆವಾಗ, ಇನ್ನೂ ಬಂದಿತ್ತಿಲ್ಲ. ಆಮೇಲೆ ನೆನಪಾಗ್ತದ್ದು ಆರ್ಡ್ರ್ ಆಯ್ತು. ಇದು it's like the OG one.
ಬಾಕ್ಸಲ್ಲಿ.
It's like the best.
ಅಷ್ಟು ದೊಡ್ಡ ದೊಡ್ಡದು ಅಂತ.
ಪಿಕಾಕ್ ಅದು. ಇದರ ರಾಶಿ ದೊಡ್ಡ.
ನೆಕ್ಸ್ಟ್.
ಸಿಕ್ಕಾಪಟ್ಟೆ ದೊಡ್ಡದು ನಿನ್ ಕಿವಿಗೆ ಹಾಕಿದ್ರೆ.
ಲೈಟ್ ವೇಟ್ ಇತ್ತು ವರ್ಷ ಚೆಕ್ ಮಾಡಿಸಿದ್ದು.
ನನ್ನ ಹತ್ರನೇ.
ನೈಸ್.
ಯಪ್ಪ, ಅಷ್ಟು ದೊಡ್ಡ ದೊಡ್ಡದು.
OG.
ಅದಕ್ಕೆಲ್ಲ ಒಂದೇ ಥರ ತಗೊಂತೆ.
ಇದು ಸೆಟ್ ಇದು ಬರ್ತದೆ, ಆಲ್ಮೋಸ್ಟ್ ಸೇಮ್ ಇರ್ತದೆ, ಡಿಸೈನ್ ಡಿಫ್ರೆಂಟ್.
ಎಲ್ಲ ಜುಮ್ಕಗಳು.
ಇದು ನಂಗೆ ಇಷ್ಟ ಆಯ್ತು, ಚೆಂದ.
600 650 ಕೊಡ್ಲಕ್ಕು.
ಅಕ್ಕ.
ಅದೇ, ಇದು ನಾರ್ಮಲ್ ಶಾಪಲ್ಲೆಲ್ಲ ನೋಡು ಕಾಸ್ಟ್ಲಿ. ಸಿ, ಡಿಫ್ರೆಂಟ್ ಇದ್ದು ವರ್ಷ.
ಚಕ್ಕಳಿ.
ಈ ಡಿಸೈನ್ ನೋಡು, ಚಂದ ಇತ್ತು.
ಎಷ್ಟು ಬಂದು?
ಇದು
ಮೂರು, ನಾಲ್ಕು, ಐದು, ಆರು, ಏಳು.
ಆರು.
ಇದೆಲ್ಲ ಸಪ್ರೇಟ್.
ಅಲ್ಲ, ಅದೆಲ್ಲ ಸೇರಿ ಒಂದೇ ಇದ್ರ ತಗೊಳದ. ಅದೊಂದು ಪಿಂಕ್ ಕಲರ್.
ಅದೆಲ್ಲ ಇದೆ.
ಅದು ಬೇರೆ.
ಅಲ್ಲ, ಅಷ್ಟು ಸೇರೆ ತಗೊಳತ್ತು. ಅಷ್ಟು ಸೇರಿ ನಾನು ಕೊಟ್ಟದ್ದು ದುಡ್ಡು.
ಎಷ್ಟು?
ಎಷ್ಟು ಕೊಟ್ಟಿದ್ದೆ?
650.
ಆಹಾ, ಇದು ಇದೆಲ್ಲ.
ಅದು ಮೊದಲು ತೋರ್ಸೋದು ಮೊನ್ನೆ ಬಂದದ್ದು.
ಯಾ, ಇಷ್ಟು ಕೊಡ್ಲಕ್ಕೂ ಅನ್ಸುತ್ತೆ. ಯಾಕೆ ಈ ಥರದ್ದೆಲ್ಲ ನಾರ್ಮಲ್ ಅಂಗಡಿ 100 ರುಪೀಸ್.
100 ರುಪೀಸ್ ಇರ್ತು.
ಇದಂತೂ ಗ್ರ್ಯಾಂಡ್ ಇದೆ. ನೆಕ್ಸ್ಟ್ ಹಬ್ಬಕ್ಕೆ ಇದಕ್ಕೆ.
ಚಂದಿದ್ದು ಎಲ್ಲ ಅದೊಂಥರ ರೆಡ್ ಕಲರ್ ಇದು.
ಇಷ್ಟ ಆಯಿತು ಅಂತ ತಿಳಿಸಿ. ನನಗೆ ಆಲ್ಮೋಸ್ಟ್ ಎಲ್ಲ ಇಷ್ಟ ಆಯಿತು.
ಚಿಕ್ಕ ಚಿಕ್ಕದೆಲ್ಲ ಅರಶಿ ಗುಡ್ಡಿಲೆ.
ನಂಗೆ ಇದು ಇಷ್ಟ.
ಹಾಂ, ಅದು ಹಾಕೊಳ್ಳ ಚಿಕ್ಕ ಚಿಕ್ಕದೊಂಥರ ಆಲ್ಟರ್ನೇಟ್ ಡೇಸ್ ಎಲ್ಲ ಹಿಂಗೆ ಹಾಕೊಳ್ಳೋಕು.
ಕ್ಯೂಟ್ ಆಗಿದೆ ಒಂಥರ.
This is for function type. ಬೇಕೆ ನಿಂಗೂ ಹಾಕವ ಮೈ.
ಬತ್ತಿದ್ ನೋಡೋದು.
ಅದು ಇದಕ್ಕೆ ಹಾಕ, ಕಾಲರಿಗೆ ಹಾಕ.
ಬೆಕ್ಕು ಬಂತು, ಅದಕ್ಕೂ ಬೇಕಡೆ.
ಹಿಡ್ಕೊಳ್ತು ಕೈಯನ್ನ.
ಅದೊಂದು ಇವಾಗ ಟ್ರೆಂಡಿಂಗಲ್ಲಿ ನಡ್ತದೆ, ಹಾತ್ ಮಚ್ಚೋಣ ಸಮಥಿಂಗ್.
ಹಾಂ.
ಅಯ್ ಬಾಯ್ ಬಾಯ್.
ಅಯ್ಯೋ ದೇವ, ಬಾಯ ಹಾಕ್ತಿರ್ತ ಮಾಡಿದ್ರು.
ಆಟ ಆಡೋದು.
ಕಚ್ತಿಲ್ಲ ಅದು, ಆಟ ಆಡ್ತಾರೆ. ಡಿಂಗ್ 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 ಮಾಡು. ಡ್ಯಾನ್ಸ್ ಮಾಡಬೇಕೆ? ಡ್ಯಾನ್ಸ್ ಹೇಳ್ಕೊಟ್ಟಿದ್ನಲ್ಲಿ ನಿನ್ನೆ.
ಫ್ರಾಗ್ ಡ್ಯಾನ್ಸ್ ಬಸಿದ್ದ, ಫ್ರಾಗ್ ಡ್ಯಾನ್ಸ್.
ಹಸ್ಬೆಂಡ್ ಮತ್ತು ನಾನು ವಾಕಿಂಗ್ ಮುಗಿಸ್ಕೊಂಡು ಬರುವಾಗ ಐಸ್ ಕ್ರೀಮ್ ತೊಗೊಂಡು ಬಂದ್ವಿ, ಸೆಕೆಗಾಲಕ್ಕೆ ಚೆನ್ನಾಗಿರತ್ತೆ ಅಂತೇಳಿ.
ನೋಡಿ, jack fruit kulfi first time ನೋಡ್ತೀವಿ.
ಈ ಸೆಕೆಗಂತೂ ಚಲೋ ಆಗ್ತು.
ನಂಗೆ ಒಂಚೂರು ಟೇಸ್ಟ್ ಕೊಡೋ.
ಅದು ನಂಗೆ ತಂದ್ಕೊಂಡದು, ನೀವು ಇಬ್ಬರಿಗೂ ಇದು.
ಇದು ಯಾವುದು? ಇದು ರಬಡಿ.
ರಬಡಿ. ಗೊತ್ತಿಲ್ಲ.
ಹಾಗೆ
ಆರುಷಿಗೆ ಹೋದ ಕೂಡ ಚೊಕೊ ಬರ್ತಕವನ.
ಬೇರೆ ಟೇಸ್ಟ್ ನೋಡ್ತೀರಾ? ಬೇರೆ.
ಹೇಳ್ತೆ ನಿಂಗವನು ಕುಲ್ಪಿ ತಕೊಳ್ಳಿ ಅಂದೆ, ಬೇಡ ಅಂತು.
ಅಥವಾ ಕೋಲ್.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.